Hi all, ಎಲ್ರಿಗೂ ನಮಸ್ಕಾರ. Welcome back to my channel Vinu's Glimpse. ನಾನು ನಿಮ್ಮೆಲ್ಲರ ಪ್ರೀತಿಯ ಉನ್ನತ. ಇವತ್ತಿನ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ welcome ಮಾಡ್ತಾ ಇದ್ದೀನಿ. ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಷಯ ಬಂದು ತುಂಬಾ ಜನ ನನಗೆ ಕಮೆಂಟ್ ಮಾಡಿ ಕೇಳುವಂತ ವಿಚಾರ, ಸ್ಪೆಷಲಿ ಮಕ್ಳ ಬಗ್ಗೆ. ಈಗ ನನ್ನ ಪಾಪು ಎರಡು ತಿಂಗಳು ಫಿನಿಶ್ ಮಾಡ್ಕೊಂಡಿದ್ದಾನೆ. ಸೊ ಈಗ ತ್ರೀ ಮಂತ್ಸ್ ಅವನಿಗೆ ರನ್ನಿಂಗ್ ಆಗ್ತಾ ಇದೆ. ಹಾಗಾಗಿ ತುಂಬಾ ಜನ ಆ, ನನ್ನ ವ್ಯೂವರ್ಸ್ ಏನಿದ್ದಾರೆ, ಪ್ರೆಗ್ನೆಂಟ್ ಇರ್ಬೋದು ಅಥವಾ ಈಗ ಟೂ ವೀಕ್ಸ್ ಆಗಿರ್ಬೋದು ಅಥವಾ ಟೂ ಮಂತ್ಸ್ ಬೇಬಿ ಆಗಿರ್ಬೋದು, ಸಿಕ್ಸ್ ಮಂತ್ಸ್ ಬೇಬಿ ಆಗಿರ್ಬೋದು, ಇವರೇ ನನಗೆ ಜಾಸ್ತಿ ವ್ಯೂವರ್ಸ್ ಇರೋದ್ರಿಂದ ತುಂಬಾ ಜನ ಮಾಮೀಸ್ ನನಗೆ ಈ ಒಂದು ಕ್ವೆಶನ್ಸ್ನ ಕೇಳ್ತಾರೆ. ನೀವು ಮಗುಗೆ ಆ, ಜಾಕಾಯಿ ಹಾಕ್ತೀರಾ ಅಥವಾ ಮಗುಗೆ ಆಮ್, ಇದು ತಿನ್ನಿಸ್ತೀರಾ? ಜಾಕಾಯಿ ಮತ್ತೆ ಬಜೆ, ಮರ್ತೆ ಹೋಗ್ಬಿಟ್ಟಿದೆ ಅದರ ಹೆಸರು. ಸೊ ಜಾಕಾಯಿ ಮತ್ತೆ ಬಜೆನ ಹಾಕ್ತೀರಾ ಮಕ್ಳಿಗೆ ನೀವು? ಅಥವಾ ಯಾವಾಗಿಂದ ಹಾಕ್ಬೇಕು ಮಕ್ಳಿಗೆ, ಯಾವಾಗ ಹಾಕಿದ್ರೆ ಮಕ್ಳಿಗೆ ಒಳ್ಳೇದಾಗತ್ತೆ? Because doctors ಹೇಳ್ತಾರೆ ಸಿಕ್ಸ್ ಮಂತ್ಸ್ ತನಕ ಏನು ಕೊಡಬಾರ್ದು ಮಕ್ಳಿಗೆ ಅಂತ ಹೇಳಿ. ಬಟ್ ಮನೆಯಲ್ಲಿರುವಂತಹ ಅಜ್ಜಿ ತಾತಂದಿರು ಅಥವಾ ಹಿರಿಯರು ಮನೆಯಲ್ಲಿರುವಂಥವ್ರು ಇಲ್ಲ ನೀವು ಕೊಡ್ಬೋದು ಅಂತ ಹೇಳಿ ಸ್ನಾನ ಆಗಿದ ತಕ್ಷಣ ಜಾಕಾಯಿ, ಬಜೆ, ಅದ್ರ ಜೊತೆಗೆ ಲವಂಗ ಎಲ್ಲ ತೆಗೆದ್ಬಿಟ್ಟು ಮಕ್ಳಿಗೆ ಕೊಡ್ತಾರೆ. ಫೋರ್ಸ್ಫುಲಿ ಮಕ್ಕಳು ಕೂಡ ಅಳ್ತಾರೆ ಕಿರ್ಚ್ಕೊಂಡು, ಬಟ್ ಆದ್ರೂ ಬಿಡಲ್ಲ, ಕೊಡ್ತಾ ಇರ್ತಾರೆ. ಸೊ ಇದನ್ನ ಕೊಡಬಹುದಾ, ಆ, ಇದನ್ನ ಕೊಡ್ಬೇಕಾ, ಕೊಡೋದ್ರಿಂದ ಒಳ್ಳೇದಾಗತ್ತಾ, ಮಕ್ಕಳು ಇದನ್ನ ಜೀರ್ಣಿಸ್ಕೊಳ್ಳೋ ಶಕ್ತಿ ಇದೆಯಾ ಅನ್ನೋ ಎಲ್ಲ ಪ್ರಶ್ನೆಗೂ ಇವತ್ತು ಆ, ನೋಡೋಣ, ಆನ್ಸರ್ ಮಾಡೋಣ. ಸೊ ಈ ಒಂದು ಕ್ವೆಶನ್ಗೆ ನೀವು ಮಗುಗೆ ಜಾಕಾಯಿ ಅಥವಾ ಬಜೆನ ಹಾಕ್ತಾ ಇದ್ದೀರಾ ಅನ್ನೋದಕ್ಕೆ ಆನ್ಸರ್ನ ನಾನು ಕೊನೆಯಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ಬಜೆ ಹಾಗೂ ಜಾಕಾಯಿ ಇಂಪಾರ್ಟೆನ್ಸ್ ಏನು, ಬೆನಿಫಿಟ್ಸ್ ಏನು ಅಂತ ತಿಳ್ಕೊಂಡ್ಬಿಡೋಣ. ಸೊ ನಾನು ಇಟ್ಕೊಂಡಿದ್ದೀನಿ ಮನೆಯಲ್ಲಿ. ಇದು ಬಂದು ಬಜೆ ಬೇರು ಅಂತ ಹೇಳಿ ಕರೀತಾರೆ. ಯೂಶಲಿ ಊರ್ ಕಡೆ ಎಲ್ಲರೂ ಇದನ್ನ ಆ, ಬೆಳೀತಾರೆ. ಅಂಡ್ ಇದನ್ನ ಮಲ್ನಾಡ್ ಸೈಡ್ ತುಂಬಾ ಚೆನ್ನಾಗಿ ಆ, ಬೆಳೆ ಬರುತ್ತೆ ಇದು ಅಂತ ಹೇಳ್ಬೋದು. ತುಂಬಾನೇ ನೀರ್ ತಗೊಳ್ಳುವಂತ ಆ, ಈ ಒಂದು ಆಮ್, ಬಜೆ ಅಂತ ಹೇಳ್ಬೋದು. ಇದು ಬೇರು ಆಕ್ಚುಲಿ. ಸೊ ಬಜೆ ಬೇರು ಅಂತ ಹೇಳಿ ಆ, ಮಲ್ನಾಡ್ ಸೈಡ್ ತುಂಬಾ ಚೆನ್ನಾಗಿ ಸಿಗುತ್ತೆ ಇದು. ಅಂಡ್ ಇದು ಅಲ್ಲೇ ಕೂಡ ಆಮ್, ಮಾರೋದು ಕೂಡ ಅಲ್ಲೇ ಚೆನ್ನಾಗಿ ಸಿಗುತ್ತೆ, ಫ್ರೆಶ್ ಆಗಿ ಸಿಗುತ್ತೆ. ಇಲ್ಲೂ ಕೂಡ ನೀವು ಗಂದಿಗರ ಅಂಗಡಿನಲ್ಲಿ ಈ ಒಂದು ಬಜೆನ ತಗೊಳ್ಬೋದು. ತುಂಬಾನೇ ಒಳ್ಳೇದು ಅಂತ ಹೇಳ್ತೀನಿ. ದೊಡ್ಡೋರು, ಚಿಕ್ಕ ಮಕ್ಳಿಗಷ್ಟೇ ಅಲ್ಲ, ದೊಡ್ಡೋರ್ಗೂ ಕೂಡ ಬಹಳನೇ ಆ, ಒಳ್ಳೆ ಅಂಶಗಳಿದೆ ಇದರಲ್ಲಿ ಅಂತ ಹೇಳ್ಬೋದು. ಕೋಲ್ಡ್ ಆಯ್ತು, ಕಾಫ್ ಆಯ್ತು, ಅಥವಾ ಮಕ್ಳಿಗೆ ಕೆಲವೊಂದ್ಸತಿ ಆ, ಕಫ ಕಟ್ಟಿ ಗರ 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 ಅಂತಾರೆ, ಹಾಲು ಕುಡಿಸ್ಬೇಕಾದಾಗ ಸೌಂಡ್ ಬರುತ್ತೆ. ಆ, ಕೆಲವೊಂದ್ಸತಿ ಆ, ಉಸಿರಾಡಕ್ಕಾಗಲ್ಲ, ಎದ್ದು ಬಿಡ್ತಾರೆ ಮಕ್ಕಳು ಕೋಲ್ಡು ಕಫ ಇಂದ. ಮತ್ತೆ ತುಂಬಾ ಕಫ ಆದಾಗ ಶೀತ ಆಯ್ತು, ಒಂಚೂರು ಆ, ಬಿಸಿ ನೀರು ತಣ್ಣೀರಾಯ್ತು ಅಂತಂದ್ರು ಕೂಡ ಮಕ್ಕಳಿಗೆ ಜ್ವರ ಬರುವಂಥದ್ದು, ಶೀತ ಆಗುವಂಥದ್ದು, ಇದು ಎಲ್ಲನೂ ಆಗತ್ತೆ. ಸೊ ಅದನ್ನ ಪ್ರಿವೆಂಟ್ ಮಾಡೋದಿಕ್ಕೆ ಹಿಂದಿನ ಕಾಲದಲ್ಲಿ ಇವಾಗ್ಲೂ ಕೂಡ ಈ ಒಂದು ಬಜೆ ಬೇರನ್ನ ಮಕ್ಕಳಿಗೆ ಎದೆ ಹಾಲ್ ಜೊತೆ ತೇದ್ಬಿಟ್ಟು ಈಗ್ಲೂ ಕೂಡ ಕೊಡ್ತಾರೆ. ಸೊ ಇದನ್ನ ಕೊಡೋದ್ರಿಂದ ಮಕ್ಕಳಿಗೆ ಯಾವುದೇ ರೀತಿ ಕೋಲ್ಡ್ ಆಗ್ಲಿ, ಕಾಫ್ ಆಗ್ಲಿ, ಶೀತ ಆಗ್ಲಿ ಖಂಡಿತವಾಗ್ಲೂ ಆಗಲ್ಲ ಅಂತ ಕೂಡ ಹೇಳ್ತಾರೆ.
And it is very much true, proven ಕೂಡ ಆಗಿದೆ. ಇದನ್ನ ಯಾವುದೇ ರೀತಿ ಆಯುರ್ವೇದಿಕ್ ಅಂಗಡಿನಲ್ಲಿ ಕೇಳಿದ್ರು ಕೂಡ ನಿಮ್ಗೆ ಬಜೆ ಬೇರು ಅಂತ ಹೇಳಿ ಸಿಗತ್ತೆ. ಆಯುರ್ವೇದದಲ್ಲಿ ತುಂಬಾನೇ ಮಹತ್ವ ಹೊಂದಿದೆ ಈ ಒಂದು ಬಜೆ ಬೇರು ಅಂತ ಹೇಳ್ಬೋದು. ಅದಕ್ಕಾಗಿ ಹುಟ್ಟಿದ ಮಕ್ಕಳಿಂದ ಹಿಂದಿನ ಕಾಲದಲ್ಲಿ ಕೊಡಕ್ಕೆ ಶುರು ಮಾಡ್ತಾ ಇದ್ರು. ಬಟ್ ಆದ್ರೆ ಈಗ ಇದನ್ನ ಸಜೆಸ್ಟ್ ಮಾಡಲ್ಲ. ಯಾಕೆ ಅಂತ ಹೇಳಿದ್ರೆ ಹಿಂದಿನ ಕಾಲದಲ್ಲಿ ಆ ಮಕ್ಕಳು ಇದ್ ಬೆಳೀತಾ ಇದ್ದಿದ್ದ ರೀತಿನೇ ಬೇರೆ, ತಾಯಂದಿರು ಊಟ ಮಾಡ್ತಿದ್ದ ರೀತಿನೇ ಬೇರೆ, ಪ್ರತಿಯೊಂದೂ ಬೇರೆ ಆಗಿತ್ತು. ಆದ್ರೆ ಈಗಿನ ಕಾಲದಲ್ಲಿ ಕಂಪ್ಲೀಟ್ ಆಗಿ ಚೇಂಜ್ ಆಗಿರೋದ್ರಿಂದ ಆರು ತಿಂಗಳ ತನಕ ಮಕ್ಕಳಿಗೆ ಯಾವುದೇ ರೀತಿ ಹೊರಗಿನ ಪದಾರ್ಥ ಆಗ್ಲಿ ಅಥವಾ ಏನಾದ್ರೂ ಬಜೆ ಆಗಿರ್ಲಿ, ಜಾಕಾಯಿ ಆಗಿರ್ಲಿ, ಆರು ತಿಂಗಳು ದಯವಿಟ್ಟು ಯಾವುದೇ ರೀತಿ ಮಕ್ಕಳಿಗೆ ಹಾಕಕ್ಕೆ ಹೋಗ್ಬೇಡಿ. ಆರು ತಿಂಗಳಾದ್ಮೇಲೆ ನೀವು ಮಕ್ಕಳಿಗೆ ಏನ್ ಬೇಕಾದ್ರೂ ಹಾಕ್ಬೋದು. ಇನ್ಫ್ಯಾಕ್ಟ್ ವುಡ್ವರ್ಡ್ಸ್ ಕೂಡ ನೀವು ಹಾಕಕ್ಕೆ ಹೋಗ್ಬೇಡಿ. ವುಡ್ವರ್ಡ್ಸ್ ಮಗು ಅಳ್ತಾ ಇದೆ ವುಡ್ವರ್ಡ್ಸ್ ಕೊಡಿ ಅಂತ ಹೇಳಿರೋದನ್ನ ತುಂಬಾ ಜನ ಕೇಳಿದೀವಿ ನಾವು. ಸೊ ವುಡ್ವರ್ಡ್ಸ್ ಕೂಡ ಹಾಕ್ಲಿಕ್ಕೆ wait for six months. Six months ತನಕ ಮಗುವಿಗೆ ಯಾವುದೇ ಹೊರಗಡೆ ಪದಾರ್ಥನ ಸ್ವೀಕಾರ ಮಾಡೋಷ್ಟು ಶಕ್ತಿ ಇರೋದಿಲ್ಲ. ಹಾಗಾಗಿ ಏನೂ ಎಕ್ಸ್ಪೆರಿಮೆಂಟ್ ಮಾಡಕ್ ಹೋಗ್ಬೇಡಿ. ನಿಮ್ಮ ಅಜ್ಜಿ ಮಾಡಿದ್ರು, ನಿಮ್ ತಾತನ ಕಾಲದಲ್ಲಿ ಮಾಡಿದ್ರು, ಇನ್ಫ್ಯಾಕ್ಟ್ ನಾವು ಕೂಡ ಅದನ್ನೇ ಎಲ್ಲ ತಿಂದು ಬೆಳೆದಿರ್ತೀವಿ ಅಲ್ವಾ. ಸೊ ಆದ್ರೆ ಈಗಿನ ಕಾಲದ ಮಕ್ಕಳನ್ನ ಜನ್ರೇಷನ್ನೇ ಬೇರೆ ಆಗಿದೆ. ಸೊ ಹಾಗಾಗಿ ದಯವಿಟ್ಟು ಆರು ತಿಂಗಳ ತನಕ ಇದನ್ನ ಸ್ಟಾಪ್ ಮಾಡಿ, ಆಯ್ತಾ. ಇನ್ನ ಒಂದು ಜಾಕಾಯಿ. ಜಾಕಾಯಿ ಅಂದ್ರೆ ಇದು ಆಕ್ಚುಲಿ ಆ ಇದು ಮೇಲಿನ ಉಂಡ್ ಒಂಥರ ಶೆಲ್ ಇರುತ್ತೆ, ಶೆಲ್ ಒಳಗಡೆ ಈ ರೀತಿ ಕಾಯಿ ಇರುತ್ತೆ. ಇದನ್ನ ತಿಂದ್ರೆ ಒಂದ್ ಸೇರು ತುಪ್ಪ ತಿಂದಷ್ಟು ಶಕ್ತಿ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಮಕ್ಳಿಗೆ ಪ್ರತಿ ದಿವಸ ಇದನ್ನ ಕೊಡ್ತಾರೆ ಕೂಡ. ಪ್ರತಿ ದಿವಸ ಎದೆ ಹಾಲಲ್ಲಿ ಆಮ್ ಜಾಕಾಯಿ ಬಜೆ ಎರಡನ್ನೂ ತೇದ್ಬಿಟ್ಟು ನೀಟಾಗಿ ಮಕ್ಕಳಿಗೆ ತಿನ್ಸೋದ್ರಿಂದ ಚೆನ್ನಾಗಿ ನಿದ್ದೆ ಮಾಡ್ತಾರೆ ಮಕ್ಕಳು ಅಂತ ಹೇಳ್ತಾರೆ. Because ಈ ಒಂದು ಬಜೆನಲ್ಲಿ ಆ ಒಂದು ಕೆಮಿಕಲ್ ಕಾಂಪೊನೆಂಟ್ ಇದೆ which makes your baby drowsy, ಆಯ್ತಾ. ಸೊ ತುಂಬಾ ಚೆನ್ನಾಗಿ ಮಕ್ಳಿಗೆ ನಿದ್ದೆ ಮಾಡ್ಬೇಕು ಅಂತಂದ್ರೆ ಬಜೆನ ಹಾಕಿ ಅಂತ ಹೇಳ್ತಾರೆ. ಮಗು ಅಳ್ತಾ ಇದೆ, ಹೊಟ್ಟೆ ನೋವ್ತಾ ಇದೆ ಅಂದ್ರೆ ಬಜೆನ ಹಾಕಿ ಅಂತ ಹೇಳ್ತಾರೆ, ಅಥವಾ ಜಾಕಾಯಿನ ತೇದ್ ಹಾಕಿ ಅಂತ ಹೇಳ್ತಾರೆ. ಸೊ ಇದನ್ನೆಲ್ಲ ಯಾಕೆ ಹೇಳ್ತಾರೆ ಅಂತಂದ್ರೆ ಅದರಲ್ಲಿ ಆ ಸತ್ವಗಳು ಖಂಡಿತವಾಗ್ಲೂ ಇದೆ. ಇದನ್ನೆಲ್ಲಾನು ನಾನು ಕೂಡ ನನ್ನ ದೊಡ್ಡ ಮಗನಿಗೆ ಭೈರವ್ಗೆ ಇದನ್ನ ಎರಡನ್ನೂ ಬಳಸಿದ್ದೀನಿ ನಾನು. ಬಟ್ ಆದ್ರೆ ಆರು ತಿಂಗಳ ತನಕ ಕಾದಿದ್ದೀನಿ. ಆರು ತಿಂಗಳು ಕಾದಾದ್ಮೇಲೆ ಮಕ್ಳಿಗೆ ನೀವು ಏನೇ ಹೊರಗಡೆ ಫುಡ್ ಕೊಡ್ಬೇಕು, ಟ್ರೈ ಮಾಡ್ಬೇಕು ಅಂದ್ರೆ ಮೊದಲು ಆರು ತಿಂಗಳು ಆಗ್ಲಿ, ಅದಾದ್ಮೇಲೆ ಮಕ್ಳಿಗೆ ಬಜೆ ಆಗಿರ್ಬೋದು, ಜಾಕಾಯಿ ಆಗಿರ್ಬೋದು ಕೊಡ್ಬೋದು. ಕೆಲವೊಬ್ರು ಹೇಳ್ಬೋದು ಇವಾಗ ತುಂಬಾ ಬಿಸಿಲಿದೆ ಹಾಗಾಗಿ ನಾವು ಕೊಟ್ಟಿಲ್ಲ ಅಂದ್ರೆ ನೆಗಡಿ, ಕೆಮ್ಮು, ಜ್ವರ ಬರ್ದಲೇ ಇರ್ಬೋದು. ಬಟ್ ತುಂಬಾ ಥಂಡಿ ಗಾಳಿ ಇದೆ, ತುಂಬಾ ಮಳೆ ಬರ್ತಾ ಇದೆ, ಇಂಥ ಟೈಮಲ್ಲಿ ಮಕ್ಳು ಹುಟ್ಟಿದಾಗ ಅವ್ರನ್ನ ನೋಡ್ಕೊಳ್ಳೋದು ತುಂಬಾ ಕಷ್ಟ ಆಗತ್ತೆ. ಹಾಗಾಗಿ ಬಜೆ ಹಾಕೋದ್ರಿಂದ ಯಾವ್ದೇ ರೀತಿ ಕೋಲ್ಡ್ ಆಗಲ್ಲ, ಕಫ ಆಗಲ್ಲ, ಹಾಗಾಗಿ ನಾವು ಹಾಕ್ತೀವಿ ಅಂತ ಹೇಳ್ಬೋದು. ಆ ಟೈಮಲ್ಲಿ ಮಕ್ಳನ್ನ ಹುಷಾರಾಗಿ ಬೆಚ್ಚಗೆ ತಾಯಿಯ ಎದೆ ಹಾಲು ಕೊಟ್ರೆ ಅಷ್ಟೇ ಸಾಕಾಗತ್ತೆ. ಇನ್ನೂ ನೀವು ಮಗುವಿಗೆ ಅದನ್ನ ತಿನ್ನಿಸ್ಬೇಕು ಅಂತಾನೆ ಇದ್ರೂ ಕೂಡ ನೀವು ಇದನ್ನ ಬಾಣಂತಿಯರಿಗೆ ಕೊಡ್ಬೋದು. ಅಂದ್ರೆ ಬಾಣಂತಿಯರಿಗೆ ಇದನ್ನ ಜಜ್ಜಿಬಿಟ್ಟು ಎಲೆ ಜೊತೆನೋ, ಎಲೆ ಅಡಿಕೆ ಯೂಶಲಿ ಹಾಕೊಳ್ತಾರೆ ಬೆಚ್ಚಗಾಗತ್ತೆ ಅಂತ ಹೇಳಿ. ಸೊ ಎಲೆ ಜೊತೆನ ಇದನ್ನ ಕೊಡೋದ್ರಿಂದ ಹಾಲಿನ ಮುಖಾಂತರ ಮಕ್ಳಿಗೆ ಹೋಗ್ತಾ ಇರತ್ತೆ. ಸೊ ಆರು ತಿಂಗಳ ತನಕ ನೀವ್ ಏನೇ ಮಗುವಿಗೆ ಕೊಡ್ಬೇಕು ಅಂದ್ರೂ ಅದು ತಾಯಿ ಮುಖಾಂತರನೇ ಹೋಗ್ಲಿ. ಸೊ ಹಾಗಾಗಿ ತಾಯಂದಿರು ಬಜೆ ಹಾಗೂ ಈ ಜಾಕಾಯಿನ ಸೇವನೆ ಮಾಡೋದ್ರಿಂದ ಅದು ತಂತಾನೆ ಮಕ್ಳಿಗೂ ಕೂಡ ಹೋಗುತ್ತೆ. ಆರು ತಿಂಗಳ ತನಕ ಮಕ್ಳಿಗೆ ಕಂಪ್ಲೀಟ್ ಎದೆ ಹಾಲಲ್ಲೇ ಬೆಳೆಸಿ, ನಿಮ್ಗೆ ಬರುವಂತ ಕಂಪ್ಲೀಟ್ ಎದೆ ಹಾಲೇ ಮಕ್ಳಿಗೆ ಪೌಷ್ಟಿಕಾಂಶ ಅಂತ ಹೇಳ್ಬೋದು. ಅದ್ರ ಮೇಲೆ ನೀವ್ ಏನೇ ಹಾಕಿದ್ರು ಅದು ಮಕ್ಳಿಗೆ ಇನ್ನೂ ನೋವು ಕೊಡುತ್ತೆ ಅಂತ ಹೇಳ್ಬೋದು. ಮಕ್ಳು ಕರಳು ಇನ್ನೂ ಮೆಚೂರ್ ಆಗ್ತಿರಲ್ಲ, ಬಜೆ ಬೇರಂತೂ ನಮಗ್ ತಿನ್ನಕ್ಕೆ ಕಷ್ಟ ಆಗ್ತಾ ಇರುತ್ತೆ. ಅದು ನೋಡಕ್ ಹಾಗಿರ್ಬೋದು, ತುಂಬಾ ಖಾರ ಖಾರ ಇರುತ್ತೆ. ಸೊ ಮಕ್ಳ ಆ ಖಾರನ ಹೇಗ್ ತಡ್ಕೋತಾರೆ ಅಲ್ವಾ? ಸೊ ಹಾಗಾಗಿ ಒಂದ್ ಆರು ತಿಂಗಳುಗಳ ತನಕ ಕಾದಿದ್ದು ಆಮೇಲೆ ಬಳಸಿ ಆಯ್ತಾ. ಅದನ್ನ ಬಳಸೋದಕ್ಕೂ ಅಷ್ಟೇ ತುಂಬಾನೇ ಸಿಂಪಲ್, ಈಸಿಯಾಗಿ ಮಾಡ್ಕೊಳ್ಬೋದು. ಮನೆಯಲ್ಲೇ ಈ ರೀತಿ ಒಂದು ಕಲ್ಲೇನಿದೆ, ಈ ರೀತಿ ಕಲ್ಲಿರುತ್ತೆ ಅಥವಾ ತೇಯುವಂತ ಕಲ್ಲೇನಂತ ಬರುತ್ತೆ, ಆ ಕಲ್ಲ ಮೇಲೆ ನೀಟಾಗಿ ಈ ರೀತಿ ಬಜೆನ ತಗೊಂಡು ಎದೆ ಹಾಲನ್ನ ಒಂದ್ ಎರಡ್ ಡ್ರಾಪ್ ಹಾಕೊಳ್ಳಿ ಸಾಕು. ಒಂದ್ ಇಷ್ಟೇ ಒಂದ್ ಚಿಟಿಕೆ ಆಯ್ತು ಅಂದ್ರೆ ಮಗುವಿಗೆ ಸಾಕಾಗುತ್ತೆ. ತುಂಬಾ ಖಾರ ಇರುತ್ತೆ ಮಕ್ಳಿಗೆ. ಸೊ ಎರಡೇ ಎರಡು ಚಿಟಿಕೆ ಅಷ್ಟು ಎದೆ ಹಾಲನ್ನ ಹಾಕೊಂಡು ಚೆನ್ನಾಗಿ ಉಜ್ಜಾದ್ಮೇಲೆ ಒಂದ್ ರೀತಿ ಪೇಸ್ಟ್ ತರ ಬರುತ್ತೆ. ಸೊ ನೀವು ಅದನ್ನ ಕೈಯಲ್ಲಿ ನೀಟಾಗಿ ಒಂದು ಲೇಪ ತರ ಸಿಗುತ್ತೆ, ಅದನ್ನ ಮಕ್ಳು ಗಂಟ್ಲಿಗೆ ಹಾಕ್ಬಿಡಿ. Because ಬಾಯಿಗೆ ಹಾಕ್ಬಿಟ್ರೆ ಮಕ್ಳಿಗೆ ಅದು ನುಂಗ್ಕೊಳಕ್ ಆಗಲ್ಲ, ಮಕ್ಳಿಗೆ ಅಷ್ಟು ಖಾರ ಖಾರ ಇರುತ್ತೆ. ಸೊ ಗಂಟ್ಲಿಗೆ ಹಾಕಿ ಎದೆ ಹಾಲನ್ನ ಕುಡಿಸ್ಬಿಡಿ, ಹಾಗಾಗಿ ಅದು ಒಳಗಡೆ ಹೋಗುತ್ತೆ. ಸೊ ಇದೆಲ್ಲ ಸಿಕ್ಸ್ ಮಂತ್ಸ್ ಆದ್ಮೇಲೆ ಪ್ರಯತ್ನ ಪಡಿ. Because ಹೆಲ್ದಿಯಾಗಿ ನಮ್ಮ ಹಿರಿಯರು ಏನ್ ಮಾಡ್ಕೊ ಬಂದಿದ್ದಾರೆ that is always beneficial for us. But ಅದನ್ನ ಯಾವಾಗ ಹೇಗೆ ಯೂಸ್ ಮಾಡ್ಬೇಕು ಅನ್ನೋದು ಕೂಡ ನಮ್ಗೆ ಗೊತ್ತಿರಬೇಕು. ಸೊ I hope ನಿಮ್ಮ ಕ್ವೆಶನ್ಗೆ ನಾನಿವತ್ತು ಆನ್ಸರ್ ಮಾಡಿದ್ದೀನಿ. ನನ್ನ ಮಗುವಿಗೆ ನಾನು ಇನ್ನೂ ಬಜೆ ಅಥವಾ ಜಾಕಾಯಿ ಏನೂ ಹಾಕ್ತಾ ಇಲ್ಲ. ಆರು ತಿಂಗಳ ತನಕ ಅನ್ನಪ್ರಾಶನ ಆಗೋ ತನಕ ನಾನು ಏನು ಕೊಡೋದಿಲ್ಲ. ಅದಾದ್ಮೇಲೆ ನಾನು ಏನು ಪ್ರಾಸೆಸ್ ಮಾಡ್ತೀನಿ ಅನ್ನೋದನ್ನ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಎಸ್, I hope ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇನ್ಫಾರ್ಮೇಟಿವ್ ಆಗಿತ್ತು ಆ್ಯಂಡ್ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಡೆಫಿನೆಟ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಅದ್ರ ಜೊತೆಗೆ ನಮ್ಮ ಇನ್ನೊಂದು channel that is Tripura Sundari ಜ್ಯುವೆಲರ್ಸ್ನ ಕೂಡ ಸಪೋರ್ಟ್ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಶಾಪ್ ಮಾಡ್ತಾ ಇರಿ ನನ್ನ ಜೊತೆ ಅಂತ ಹೇಳ್ತಾ ಮತ್ತೆ ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ, take care, love you all and bye.